ಇದು ಮೋಹಕ ತಾರೆಯ ಸಿನಿ ಸಫಾರಿ. ಕನ್ನಡದ ಮೋಹಕ ತಾರೆ, ಊರಿಗೊಬ್ಳೇ ಪದ್ಮಾವತಿ, ಅದೆಷ್ಟೋ ಹುಡುಗರ ಕ್ರಶ್ ಆಗಿದ್ದ, ಈಗಲೂ ಆಗಿರೋ ನಟಿ ರಮ್ಯಾ ಅಲಿಯಾಸ್ Divya Spandana ಸಿನಿ ಜರ್ನಿಯ ಕಿರುನೋಟ ಇದಾಗಿದೆ. 29 ನವೆಂಬರ್ 1982 ಬೆಂಗಳೂರಲ್ಲಿ ಹುಟ್ಟಿದ ರಮ್ಯಾ ತಮ್ಮ ವಿದ್ಯಾಭ್ಯಾಸವನ್ನೆಲ್ಲ ಚೆನ್ನೈ ಹಾಗೂ ಊಟಿಯಲ್ಲಿ ಮುಗಿಸಿದ್ರು. ಸ್ಟಡೀಸ್ ಜೊತೆಗೆ ಅನೇಕ ರ್ಯಾಂಪ್ ಶೋಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದಷ್ಟೇ ಅಲ್ಲ, 2001ರಲ್ಲಿ ಮಿಸ್ ಕಂಟ್ರಿ ಕ್ಲಬ್ ಕಿರೀಟ ಸಹ ತಮ್ಮದಾಗಿಸಿಕೊಂಡಿರೋದು ವಿಶೇಷ. ಪುನೀತ್ ರಾಜ್ಕುಮಾರ್ ನಟನೆಯ ಅಭಿ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟು ಸ್ಯಾಂಡಲ್ವುಡ್ನಲ್ಲಿ ಮೋಹಕ ತಾರೆಯಾಗಿ ಮಿಂಚಿ ಹೆಸರು ಮಾಡಿದ್ದಾರೆ. ಅಭಿ ಸಿನಿಮಾದ ಸಂದರ್ಭದಲ್ಲಿ ಚಿತ್ರದ ನಿರ್ಮಾಪಕಿ ಪಾರ್ವತಮ್ಮ ರಾಜ್ಕುಮಾರ್ ದಿವ್ಯಾ ಅವರಿಗೆ ರಮ್ಯಾ ಎಂದು ಮರುನಾಮಕರಣ ಮಾಡಿ ಕನ್ನಡ ಚಿತ್ರರಂಗಕ್ಕೆ ರಮ್ಯಾ ಅವರನ್ನ ಪರಿಚಯಿಸಿಕೊಟ್ರು. ಆಕಾಶ್, ಗೌರಮ್ಮ, ಅಮೃತಧಾರೆ, ಜೊತೆ ಜೊತೆಯಲಿ, ಮುಸ್ಸಂಜೆ ಮಾತು, ಜಸ್ಟ್ ಮಾತ್ ಮಾತಲ್ಲಿ ಹೀಗೆ ಸಾಕಷ್ಟು ಹಿಟ್ ಸಿನಿಮಾಗಳನ್ನ ರಮ್ಯಾ ನಮ್ಮ ಸ್ಯಾಂಡಲ್ವುಡ್ಗೆ ನೀಡಿದ್ದಾರೆ. ಕನ್ನಡ ಮಾತ್ರವಲ್ಲದೆ ತಮಿಳಿನ ಕುತು, ಗಿರಿ, ವಾರಣಂ ಆಯಿರಂ ಸಿನಿಮಾದಲ್ಲಿ ಟಾಲಿವುಡ್ನ ಬಿಗ್ ಸ್ಟಾರ್ಸ್ ಜೊತೆ ಆಕ್ಟ್ ಮಾಡಿ ಸೈ ಎನ್ಸ್ಕೊಂಡಿದ್ದಾರೆ. ಮಂಡ್ಯದಿಂದ ಪಾಲಿಟಿಕ್ಸ್ಗೆ ಎಂಟ್ರಿ ಕೊಟ್ಟ ರಮ್ಯಾ ಸಂಸದೆಯಾಗಿಯೂ ಅಧಿಕಾರ ನಡೆಸಿದ್ದಾರೆ. ಸಿನಿಮಾ ರಂಗದಿಂದ 7 ವರ್ಷಗಳ ಕಾಲ ದೂರ ಇದ್ದ ರಮ್ಯಾ 2023ರಲ್ಲಿ ರಾಜ್ ಬಿ ಶೆಟ್ಟಿ ಆಕ್ಷನ್ ಕಟ್ ಹೇಳಿರೋ ಸ್ವಾತಿ ಮುತ್ತಿನ ಮಳೆಹನಿಯೇ ಸಿನಿಮಾವನ್ನ ತಮ್ಮದೇ Apple Box Studios production house ಮೂಲಕ ಪ್ರೊಡ್ಯೂಸ್ ಮಾಡಿ ಸ್ಯಾಂಡಲ್ವುಡ್ಗೆ ಪ್ರೊಡ್ಯೂಸರ್ ಆಗಿ ಎಂಟ್ರಿ ಕೊಟ್ಟರು. ರಮ್ಯಾ ಅವರನ್ನ ಮತ್ತೆ ಬೆಳ್ಳಿ ಪರದೆ ಮೇಲೆ ಯಾವಾಗ ಕಾಣ್ತೀವಿ ಅನ್ನೋ ಕುತೂಹಲದಲ್ಲಿದ್ದ ಅಭಿಮಾನಿಗಳಿಗೆ ರಮ್ಯಾ ಗುಡ್ ನ್ಯೂಸ್ ಕೊಟ್ಟಿದ್ದು, ಯೋಗರಾಜ್ ಭಟ್ ಸಿನಿಮಾದಲ್ಲಿ ನಟಿಸೋದು ಆಲ್ಮೋಸ್ಟ್ ಪಕ್ಕಾ ಆಗಿದೆ. ಫಾರ್ ಮೋರ್ ಸಿನಿಮಾ ಸುದ್ದಿ, stay tuned with Silver Screen.